SSLC ಟಾಪರ್ಸ್ ಅಭಿನಂದನೆ ಸಲ್ಲಿಸಿದ ನಳಂದ ವಿದ್ಯಾಮಂದಿರ ಶಾಲೆಯ ಆಡಳಿತ ಮಂಡಳಿ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯ 2024ರಿಂದ 25ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿಗಳ ಫಲಿತಾಂಶ ಇತ್ತೀಚೆಗೆ ಹೊರಬಿದ್ದಿದ್ದು, ಜ್ಯೋತಿ ಎವಿ 625ಕ್ಕೆ 603 ಶೇಕಡ 97ರಷ್ಟು ಅಂಕ ಪಡೆದಿದ್ದು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾಳೆ. ಬಿಂದು ಶ್ರೀ ಎಸ್ 625ಕ್ಕೆ 593, ವೈಷ್ಣವಿ 625ಕ್ಕೆ 590, ಆರ್ ಉಸ್ಮಾ ಸುಹಾನ 625ಕ್ಕೆ 589 ಅಂಕಗಳು ಶೇಕಡ 95ರಷ್ಟು ಪಡೆದಿದ್ದು, ಭಾವನಾ ಎವಿ 625ಕ್ಕೆ 580, ಹರ್ಷಿತಾ ಪಿ 625ಕ್ಕೆ 577 ಪಡೆದು ಶೇಕಡ 93ರಷ್ಟು ಬಂದಿದೆ. ರಿತಿಕ್ ಸಿಂಗ್ 625ಕ್ಕೆ 568, ಗಣೇಶ್ ಜೆ 625ಕ್ಕೆ 564 ಪಡೆದು ಶೇಕಡ 91ರಷ್ಟು ಬಂದಿದೆ. ಜಾನವಿ ಎನ್ 625ಕ್ಕೆ 560 ಅಂಕಗಳು ಪಡೆದಿದ್ದು ಶೇಕಡ 90ರಷ್ಟು ಬಂದಿದೆ. ಪ್ರಣವಿ ಆರ್ 625ಕ್ಕೆ 548, ಗಂಗೋತ್ರಿ ಆರ್ 625ಕ್ಕೆ 547, ಸುಧಾಸಿಂಗ್ 625ಕ್ಕೆ 547 ರಷ್ಟು ಅಂಕಗಳು ಪಡೆದು ಶೇಕಡ 88 ಬಂದಿದೆ. ಸುದರ್ಶನ್ ಆರ್ 625ಕ್ಕೆ 533 ಅಂಕಗಳು ಶೇಕಡ 86ರಷ್ಟು ಬಂದಿದೆ. ನಮಿಷಾ ಎ ಬಿ 625ಕ್ಕೆ 522 ಅಂಕಗಳು ಬಂದಿದ್ದು ಶೇಕಡ 84ರಷ್ಟು ಬಂದಿದೆ. ಲೇಖಶ್ರೀ ಸಿಎಂ 625ಕ್ಕೆ 506 ಅಂಕಗಳು ಪಡೆದಿದ್ದು ಶೇಕಡ 81ರಷ್ಟು ಪಡೆದಿದ್ದು, ಒಟ್ಟಾರೆಯಾಗಿ 15 ಡಿಸ್ಟಿಂಕ್ಷನ್, 12 ಪ್ರಥಮ ದರ್ಜೆ, 4 ದ್ವಿತೀಯ ದರ್ಜೆ ಪಡೆದಿದ್ದು, ಒಟ್ಟಾರೆಯಾಗಿ ಶಾಲೆಗೆ ಶೇಕಡ 91ರಷ್ಟು ಫಲಿತಾಂಶ ಬಂದಿದೆ. ತೃತೀಯ ಭಾಷೆಯಲ್ಲಿ 100ಕ್ಕೆ 100 ನಾಲ್ಕು ವಿದ್ಯಾರ್ಥಿಗಳು, ಆಂಗ್ಲ ಭಾಷೆಯಲ್ಲಿ ಎರಡು ವಿದ್ಯಾರ್ಥಿಗಳು, ಸಮಾಜ ವಿಜ್ಞಾನ ವಿಷಯದಲ್ಲಿ ಎರಡು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಪಡೆದಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಶಾಲೆಯ ಆವರಣದಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ, ಕಾರ್ಯದರ್ಶಿ ಜಿಎಸ್ ಶಿವಪ್ರಕಾಶರಾವ್, ಖಜಾಂಚಿ ಎಸ್ ವಿಜಯಕುಮಾರ್ ಹಾಗೂ ಮುಖ್ಯೋಪಾಧ್ಯಾಯರಾದ ಡಿಎನ್ ನಾಗರತ್ನ, ಶಾಲಾ ಸಿಬ್ಬಂದಿ ನಾರಾಯಣಸ್ವಾಮಿ ಬಿವಿ, ಚೌಡರೆಡ್ಡಿ ಎನ್, ಮೋಹನಮುರಳಿ, ಮಮತಾ ಬಿಕೆ, ವನಿತಾ ಆರ್, ರಾಜೇಶ್ವರಿ ಇ, ರಘುನಾಥ ಆರ್, ರೇಣುಕಾ ಎಂ, ಅನಿತಾ ವಿ, ಜ್ಯೋತಿ ಎಂ, ಸ್ವಪ್ನ ವಿ, ರೋಶನಿ ಟಿ, ಪದ್ಮಾವತಮ್ಮ ಎಸ್, ತಬಸಂ ಸುಲ್ತಾನ, ಮಂಜುಳಾ ಎಂ, ವಿಜಯಲಕ್ಷ್ಮಿ ಇ, ರಾಮು ಆರ್ ರವರು ಅಭಿನಂದನೆಗಳು ಸಲ್ಲಿಸಿದರು.
ನಾನು 603 ಮಾರ್ಕ್ಸ್ ತೊಗೊಂಡಿದ್ದೀನಿ. ನಾನು ಶ್ರೀ ನಳಂದ ವಿದ್ಯಾಮಂದಿರಲ್ಲಿ ಓದಿದ್ದೀನಿ. ನನ್ನ ಇಷ್ಟು ಮಾರ್ಕ್ಸ್ ಬರೋಕ್ಕೆ ಕಾರಣ ಮಾತ್ರ ಟೀಚರ್ಸೇ. ಅವ್ರ ಸಪೋರ್ಟ್ ಇಲ್ಲ ಅಂದರೆ nothing is possible. Include my dedication is also there. ನನ್ನ ಡೆಡಿಕೇಶನ್ ಕೂಡ ಅಷ್ಟೇ ಇದೆ. ಟೀಚರ್ಸ್ ಸಪೋರ್ಟ್ ಚೆನ್ನಾಗಿ ಕೊಡ್ತಾರೆ. ನಾವು HM ma'am ಕೂಡ ಚೆನ್ನಾಗಿ ಕೊಡ್ತಾರೆ. ಈ ಸ್ಕೂಲ್ ಫ್ಯಾಕಲ್ಟಿ ಮಾತ್ರ ಚೆನ್ನಾಗಿದೆ. ಅಷ್ಟು ಸಪೋರ್ಟ್ I think ನಮ್ಮ ಹೋಮ್ ಎನ್ವಿರಾನ್ಮೆಂಟ್ ಆದರೆ ಇಲ್ಲಿ ಸಿಗುತ್ತೆ. ನಾನು ಇಷ್ಟು ಮಾರ್ಕ್ಸ್ ತೊಗೊಳಕ್ಕೆ ಮಾತ್ರ ರೀಸನ್ ಮಾತ್ರ ಟೀಚರ್ಸೇ.
ನಾವು ಫಸ್ಟಿಂದ ಇಲ್ಲೇ ಓದಿಸಿದ್ದೀವಿ. ಆವಾಗಿಂದ ನಮ್ಗೆ ಏನನ್ನ ಹೆಲ್ಪ್ ಮಾಡಿದ್ರು, ನಾವೇನನ್ನ ಹೆಲ್ಪ್ ಮಾಡಿದ್ರು ಅಡ್ಜಸ್ಟ್ ಮಾಡಿಕೊಂಡು ನಾವು ಚೆನ್ನಾಗಿ ಹುಡುಗರನ್ನ ನೋಡಿಕೊಂಡು ಅವ್ರಿಗೇನು ಸೌಲಭ್ಯ ಬೇಕೋ ಅದೆಲ್ಲ ಕೊಟ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಿ. ನಾವು ಹಳ್ಳಿ ಕಡೆಯಿಂದ ಇವ್ರನ್ನ ಕಳಿಸಿದ್ದು. ಪರವಾಗಿಲ್ಲ, ಇಷ್ಟು ಮಾತ್ರ ಓದಿದ್ದಾರೆ.
ಯಾವ ಊರು?
ಆಲಪಲ್ಲಿ ನಮ್ಮದು.
ನಮ್ಮ ಮಗಳು 593 ಮಾರ್ಕ್ಸ್ ತೊಗೊಂಡಿದ್ದಾಳೆ. ನಳಂದ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ. ಅವಳ ಎಫರ್ಟ್ ಇದೆ. ಹಂಗೆ ಟೀಚರ್ಸು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅವ್ರ ಪರ್ಸೆಂಟೇಜ್ ಕಾರಣಕ್ಕೆ ಟೀಚರ್ಸೇ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಅವರು ಹಂಗೆ ಓದಿದ್ದಾರೆ ಸರ್.
ನಮಸ್ತೆ, ನಾವು ಹಳ್ಳಿ ಕಡೆಯವರು ಸರ್. ನಾವು ರೈತರ ಮಕ್ಕಳು. ನಮ್ಮ ಮಗು ಬಂದ್ಬಿಟ್ಟು ರೈತರ ಮಗು. ಇಲ್ಲಿ LKG UKGಯಿಂದ ಓದ್ತಾ ಇದೆ ನಮ್ಮ ಮಗು. SSLC ತನಕ ಓದಿದೆ. ಕೋಚಿಂಗ್ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಟೀಚರ್ಸು ತುಂಬ ಡೆಡಿಕೇಶನ್ ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಏನು ತಪ್ಪಿದೆ ಅದನ್ನು ತಿದ್ದುಕೊಳ್ಳೋಕ್ಕೆ ತಿಳಿಸ್ಕೊಡ್ತಾರೆ. ಕೋಚಿಂಗ್ ಚೆನ್ನಾಗಿದೆ. ಎಲ್ಲ ಮಕ್ಕಳು ಇಲ್ಲಿ ಓದಿಸ್ಬೇಕು ಅಂತ ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಮಕ್ಕಳು ಎಷ್ಟು ಯಾರು ಡಲ್ಲರ್ ಇರ್ತಾರೋ ಅಂಥವನ್ನೇ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಅವ್ರನ್ನ ತುಂಬ ಹಾರ್ಡ್ ವರ್ಕ್ ಮಾಡ್ಸೋಕ್ಕೆ ತಿಳಿಸ್ಕೊಡ್ತಾರೆ. ಪ್ಲಸ್ಸು ಇಲ್ಲಿ ಸ್ಕೋರ್ ಬರಬೇಕಂದ್ರೆ ನಮ್ಮ ಮನಸ್ಸಲ್ಲಿ ಪೇರೆಂಟ್ಸೂ ಚೆನ್ನಾಗಿ ಅವ್ರಿಗೆ ಕೋಚಿಂಗ್ ಕೊಡಬೇಕು. ಎಸ್, ಪೇರೆಂಟ್ಸ್ ಜೊತೆನೂ ಮೀಟಿಂಗ್ ಇಕ್ತಾರೆ, ಮಾತಾಡ್ತಾರೆ. ಸ್ಕೂಲ್ ಕಡೆಯಿಂದ ತುಂಬ ಸೌಲಭ್ಯ ಇದೆ sir. Yes, thank you sir.
ನಳಂದ ವಿದ್ಯಾಮಂದಿರದಲ್ಲಿ ಮಗಳ ಜಾಹ್ನವಿ 90% ತೆಗೆದಿದ್ದಾಳೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕಂದ್ರೆ ಅದ್ಭುತವಾಗಿದೆ. ಈ ಫೀಸಸ್ ಸಹ ಅಷ್ಟೇ, ನಮಗೆ ಅನುಕೂಲವಾಗಿ ಅವ್ರು ತೊಗೊಳ್ತಾರೆ. ಮೇಡಮ್ ತುಂಬ ಅದ್ಭುತವಾಗಿ ಅವರು ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಕ್ಕಳನ್ನ ಒಂದು ಒಳ್ಳೆ ಸ್ಥಿತಿಗೆ ತಂದಿದ್ದಾಳೆ. ಈ ಒಂದು ಪರ್ಸೆಂಟೇಜ್ ಎಲ್ಲ ಮಕ್ಕಳು ಇರೋರು ತೆಗಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಹಾರೈಕೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕು, ಇನ್ನೂ ಹೆಚ್ಚಾಗಿ ಇರುವಂಥ ಮಕ್ಕಳು ಹೆಚ್ಚಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಲಿ ಅಂತ ನಾವು ಭಾವಿಸ್ತೀವಿ. Thank you.
ನಮ್ಮ ಮಗು 580 ಮಾರ್ಕ್ಸ್ ತೆಗೆದಿದೆ SSLC. ಈ ತೆಗಿಬೇಕು ಯಾಕಂದರೆ ಈ ಸ್ಕೂಲ್ ಚಿಕ್ಕದಾಗಿದ್ದರೂ ಸಹ, ಎಷ್ಟು ಚಿಕ್ಕ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಿರ್ಬೇಕು. ಚಿಕ್ಕ ಸ್ಕೂಲ್ ಇದ್ರೂ ಒಳ್ಳೆಯ ವಿದ್ಯಾಭ್ಯಾಸ ಇದು ಪೋಷಕ ಇದ್ದಿದ್ದಾರೆ, ಮೇಸ್ಟರ್ ಇದ್ದಿದ್ದಾರೆ. ಇಲ್ಲಿ ಅವ್ರಿಗೂ ಎಷ್ಟೊಂದು ಮಾರ್ಕ್ಸ್ ತೆಗಿಬೇಕಂದ್ರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇವ್ರಿಗೂ ಒಂದು ಅನುಕಂಪ ಇರೋದ್ರಿಂದ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಆಯಿತು. ನಾವು ಬರೋದಾದರೂ ಹಳ್ಳಿಗಾಡಿಂದ ಬರೋದು, ಹಳ್ಳಿಗಾಡಿಂದ ಬಂದರೂ ಪರವಾಗಿಲ್ಲ, ಇಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿದೆ.
ಆ್ಯಕ್ಚುಲಿ ನಾನು ಈ ಸ್ಕೂಲ್ ಜಾಯಿನ್ ಮಾಡಬೇಕಂತ ಒಂದು ಉದ್ದೇಶ ನನ್ನ ಮನಸ್ಸಲ್ಲಿ ಇರಲಿಲ್ಲ, ಇರೋದು ಹೇಳ್ತೀನಿ. ಆದರೆ ಊರಲ್ಲಿ ಬೇರೆ ಮಕ್ಕಳೆಲ್ಲ ಸ್ಪಂದಿಸಿದ್ರು, ಇದೇ ಸ್ಕೂಲ್ಗೆ ಜಾಯಿನ್ ಮಾಡಿ ಅಂತ. ನಮ್ಮ ಮಗ ಇವಾಗ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ reason first of all principal and teachers ತುಂಬ ಎನ್ಕರೇಜ್ಮೆಂಟು, ತುಂಬ ಸಪೋರ್ಟಿವು. ಆದರೂ ಇವ್ನು ಬೆಳಗ್ಗೆ 25 kilometres, evening 25 kilometres journey ಮಾಡಿದ್ರೂ, ತುಂಬ ಟಯರ್ಡ್ ಆದ್ರೂ ಅವನ ಎಫರ್ಟು ಅವ್ನು ತೋರಿಸಿದ್ದಾನೆ. ನಾವು ತುಂಬ happy and proud feel, parents also and relation also.
ಪಟ್ಟಣದ ಸೆಂಟ್ರಲ್ಲಿ ಅಥವಾ ಕೇಂದ್ರದಲ್ಲಿ ನಳಂದ ವಿದ್ಯಾಮಂದಿರ ಅಂತ ನಮ್ಮ ಒಂದು ಶಾಲೆ ಇದೆ. ಈ ಶಾಲೆಯಲ್ಲಿ 8 ವರ್ಷದಿಂದ SLC ಮಕ್ಕಳು ತೇರ್ಗಡೆ ಬರ್ತಾ ಇದ್ದಾರೆ ಅತ್ಯುನ್ನತ ಶ್ರೇಣಿಯಲ್ಲಿ. ಈ ವರ್ಷ 24-25 ವರ್ಷದಲ್ಲಿ 31 ಮಕ್ಕಳು ನಮ್ಮ ಶಾಲೆಯಲ್ಲಿ SLC ಎಕ್ಸಾಮ್ಗೆ ಕೂತಿದ್ದು, ಇದರಲ್ಲಿ 91% ಉತ್ತೀರ್ಣರಾಗಿರ್ತಾರೆ. ಆ ಉತ್ತೀರ್ಣರಾದಂಥ ಮಕ್ಕಳಲ್ಲಿ ಜ್ಯೋತಿ AV ಅನ್ನೋ ಒಂದು ಹುಡುಗಿ 97%, ಸೊ 625ಗೆ 603 ಅಂಕಗಳನ್ನು ಪಡೆದಿರುವಂಥ ಶ್ರೇಣಿಯನ್ನು ಉತ್ತೀರ್ಣರಾಗಿದೆ. ಇದೇ ರೀತಿ ನಮ್ಮ ಶಾಲೆಯ ಡಿಸ್ಟಿಂಕ್ಷನ್ ನಾವು ನೋಡಿದ್ರೆ ಸುಮಾರು 12 ಜನ 15 ಜನ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ. ಅದರಲ್ಲಿ ಫಸ್ಟ್ ಕ್ಲಾಸು 12 ಜನ, ಸೆಕೆಂಡ್ ಕ್ಲಾಸ್ 4 ಜನ. ಅದರಲ್ಲಿ ಸಬ್ಜೆಕ್ಟ್ ವೈಸ್ ನೋಡಿದ್ರೆ ಇಂಗ್ಲೀಷಲ್ಲಿ ಇಬ್ಬರು 100ಕ್ಕೆ 100, ಹಿಂದಿಯಲ್ಲಿ 4 ಜನ 100ಕ್ಕೆ 100, ಸೋಷಿಯಲ್ ಸೈನ್ಸಲ್ಲಿ 100ಕ್ಕೆ ಇಬ್ಬರನ್ನು ಪಡೆದಿದ್ದಾರೆ. ಈ ಒಂದು ಶ್ರೇಣಿಯನ್ನು ನಮ್ಮ ಶಾಲೆ ಪಡೆಯಲು ಶಾಲೆಯ ಆಡಳಿತ ಮಂಡಳಿ, ಶಾಲೆಯ ಅಧ್ಯಾಪಕರ ಒಂದು ವೃಂದ ಏನಿದೆ, ಅಧ್ಯಾಪಕರ ವೃಂದ, ಇವರು ಶ್ರಮವಹಿಸಿ ಮಕ್ಕಳಿಗೆ ಅತಿ ಹೆಚ್ಚಿನ
ಹೋದ್ರೆ
ರೀತಿಯಲ್ಲಿ ಅವರಿಗೆ ಸ್ಪೆಷಲ್ ಕ್ಲಾಸನ್ನು ಇಟ್ಕೊಂಡು ಅವರ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಎಜುಕೇಷನನ್ನು ಕೊಟ್ಟು ಈ ಶ್ರೇಣಿ ವರ್ಗಾವಣೆಗೆ ಶ್ರಮಿಸಿದ್ದಾರೆ. ಅವರಿಗೂ ನಮ್ಮ ಈ ಒಂದು ಶಾಲೆಯ ಅಧ್ಯಾಪಕರಿಗೆ, ಆಡಳಿತ ಮಂಡಳಿ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಕೊಟ್ಟಂಥ ಈ ಒಂದು ಏಳಿಗೆಗೆ ಕಾರಣಕರ್ತರು ಪೋಷಕ ಬಂಧುಗಳು. ನಾವು ಯಾವುದೇ ವಿಶೇಷವಾದಂಥ ತರಗತಿ ಅವಲಂಬಿಸಿ ನಡೆಸಿದರೂ ಅದಕ್ಕೆ ಕಾಲಹರಣ ಮಾಡದೆ ಕಾಲಕ್ಕೆ ಸರಿಯಾಗಿ ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿ ಅವರಿಗೆ ಒಂದು ಶ್ರೇಣಿಗೆ ಆಗೋದಕ್ಕೆ ಅವರು ಕಾರಣಕರ್ತ ಆಗಿರ್ತಾರೆ. ಇಂಥ ಕಾರಣಕರ್ತ ನಡೆದ ಈ ಒಂದು ಶಾಲೆ ಅಭಿವೃದ್ಧಿ ನಡೆಯಲಿ ಅಂತ ಪೋಷಕರಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.